ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗಿರೀಶ್ ಮಾತಾಡ್ತಾ ಇರೋದು. ಆ, ಇತ್ತೀಚೆಗಷ್ಟೇ ನಮ್ಮ ಫೀಮೇಲ್ ಸಿಂಗರ್ ಆದಂಥ ಬಾಬಿ ಅವರು ಸೊ ಒಂದು ಹೊರದೇಶಕ್ಕೆ ಹೋಗಿದ್ದಾರೆ ಅಂತ ಗೊತ್ತಾಯ್ತು. ಏನಕ್ಕೋಸ್ಕರ ಹೋದ್ರು ಅಂತ ನನಗೆ ಗೊತ್ತಿರಲಿಲ್ಲ. ಅವ್ರನ್ನೇ ಕೇಳೋಣ ಅಂದ್ಬಿಟ್ಟು ಬಾಬಿ ಅವ್ರನ್ನ ನಾನು ಕರ್ಕೊಂಡ್ಬಂದು ಕುಣಿಸ್ಕೊಂಡಿದ್ದೀನಿ. ಬನ್ನಿ, ಅವ್ರ ಹತ್ರನೇ ಕೇಳೋಣ. ಹಾಯ್, ನಾನು ಸಖತ್ತಾಗಿ, ನೀವೇ ನೋಡ್ತಾ ಇದ್ರಲ್ಲ ಹೇಗಿದ್ದೀರಾ ಅಂತ.
ಚೆನ್ನಾಗಿದೆ, ನೀವು?
ಮತ್ತೆ ನನ್ಗೆ ಈಗ ರೀಸೆಂಟ್ ಆಗಿ ಒಂದು ಆಕ್ಚುಲಿ ಹೇಳ್ಬೇಕು ಅಂದ್ರೆ, ಆ, ಬಾಬಿ ಅವರು ಎಲ್ಲೋ ಹೊರದೇಶಕ್ಕೆ ಹೋಗಿದ್ದಾರೆ ಅಂತ ನನಗೆ ಒಂದು ಇನ್ಫಾರ್ಮೇಶನ್ ಬಂತು. ಸೊ ಸರಳ ನಾನು ನಿಮ್ಗೆ ಫೋನ್ ಮಾಡಿದೆ, ಬಟ್ ನೀವು ಫೋನ್ ಎತ್ತಲಿಲ್ಲ.
ಹೌದೌದು.
ಏನಕ್ಕೆ ಅಂತ ಗೊತ್ತಿಲ್ಲ, ಫೋನ್ ರಿಸೀವ್ ಮಾಡಲಿಲ್ಲ. ಸೊ ಏನೋ ಬ್ಯುಸಿ ಇರ್ತಾರೆ, ನಾನು ಸುಮ್ಮನೆ ಏನಕ್ಕೋಸ್ಕರ ನೀವು ಹೊರಗಡೆ ಹೋಗಿದ್ದಿದ್ದು ಅಂತ ನನಗೆ ಗೊತ್ತಾಗಲಿಲ್ಲ.
ಅಲ್ಲಿ ಇತ್ತೀಚೆಗಷ್ಟೇ ಓಮನ್ ದೇಶದ ಮಸ್ಕತ್ನಲ್ಲಿ ಮೂರನೇ ವಿಶ್ವ ಕನ್ನಡ ಹಬ್ಬ ಕಾರ್ಯಕ್ರಮ ನನಗೆ ಇನ್ವೈಟ್ ಮಾಡಿದರು. ಈ ಕಾರ್ಯಕ್ರಮಕ್ಕೆ ನನಗೆ ಶಿವಕುಮಾರ್ ಸರ್ ಮತ್ತು ಡಾಕ್ಟರ್ ಸೋಮಶೇಖರ್ ಅವರು ಬಾಪ್ಪ ನೀನು ಹಾಡಬೇಕು ಅಂತ ಈ ಸಲ ನನಗೆ ಮೂರನೇ ವಿಶ್ವ ಕನ್ನಡ ಹಬ್ಬಕ್ಕೆ ನನ್ನ ಕರೆದಿದ್ರು.
ಸೊ ಮಸ್ಕ ಸೊ ಏ ಯಾವ ರೀತಿ ಸರ್ ಅಲ್ಲಿ ಹೋಗಿದ್ದು?
ತುಂಬ ಕಷ್ಟ.
ಯಾರು ಯಾರ ಕಡೆಯಿಂದ, ಯಾರ ಮುಖಾಂತರ ನೀವು ಮಸ್ಕತ್ಗೆ ಹೋಗಿದ್ದು?
ಮಸ್ಕತ್ಗೆ ಶಿವಕುಮಾರ್ ಸರ್ ಮತ್ತು ಡಾಕ್ಟರ್ ಸೋಮಶೇಖರ್ ಕಡೆಯಿಂದ ಒಂದು ಅವಕಾಶ ಸಿಕ್ತು ನನಗೆ. ಅಲ್ಲಿ ಹಾಡಿ ಹೆಸರು ಮಾಡಿ ಬಂದೆ. ಆಮೇಲೆ ಅಲ್ಲಿ ಕನ್ನಡ ಜನಗಳು ಅಷ್ಟೇ ಮೂವತ್ತು ಸಾವಿರ ಜನ ಇದ್ದಾರೆ ನಂಗೆ ತಿಳಿದಂಗೆ. ಆಮೇಲೆ ಅವರು ತುಂಬ ಎಂಟರ್ಟೈನ್ ಮಾಡಿದ್ರು. ಏನಂದರೆ ಒಂಥರ ಏನು ಸ್ಪೆಷಲಾಗಿ ಬರ್ತಾ ಇದೆಯಲ್ಲ ವಾಯ್ಸು, ಸಡನ್ ಸ್ಟೇಜ್ ಹತ್ರ ನಿಂತ್ಕೊಂಡಾಗ ಅದು ಏನು ಅನೌನ್ಸ್ ಮಾಡಲಿಲ್ಲ, ಒಂಥರ ಗಿಫ್ಟ್ ಆಗಿತ್ತು ವಾಯ್ಸು. ಜೊತೆಗೆ ಅವರು ಸರ್ಪ್ರೈಸ್ ಆಗಿತ್ತು, ಗಿಫ್ಟ್ ಅನ್ನೋದಕ್ಕಿಂತ ಸರ್ಪ್ರೈಸ್ ಆಗಿತ್ತು ವಾಯ್ಸು. ಜಸ್ಟ್ ಅವರು ಆ್ಯಂಕರ್ ಇದ್ರು, ಧನು ಅಂತ ಸವಿ ಪ್ರಕಾಶ್ ಅಂತ ಇದ್ರು ಅವ್ರ ಆ್ಯಂಕರ್ ಆ್ಯಕ್ಚುಲಿ. ಅಲ್ಲಿ ಅವ್ರು ಏನಂದ್ರೆ ಈ ಥರ ಒಬ್ರು ಸಿಂಗರ್ ಬಂದಿದ್ದಾರೆ ಅಂತ ಅನೌನ್ಸ್ ಮಾಡಿದ್ರು, ಬಾಬಿ ಅಂತ, welcome to stage ಅಂತ ಇದನ್ನ ಆ ಥರ ಹೋದೆ. ಅಲ್ಲಿ ಮ್ಯೂಸಿಕ್ ಸ್ಟಾರ್ಟ್ ಆಯಿತು. ಅವಾಗ ಹಾಡಿದೆ. ಓ ಅಂತ ಜನಕ್ಕೆ ಒಂಥರ ಅವ್ರಿಗೆ ಈ ಥರ ವಾಯ್ಸ್ ಇದೆಯಲ್ಲ ಅಂತ ಒಂದು ಅವ್ರಿಗೆ ಅವ್ರ ಆಶ್ಚರ್ಯ.
ಅಲ್ಲ, ನಮ್ಮ ಒಂದ್ ಹೇಳ್ತೀನಿ, ನಮ್ಮ ಕರ್ನಾಟಕ ಜನತೆಗೆ ಫಿಮೇಲ್ ಸಿಂಗರ್ ಬಾಬಿ ಅಂದ್ರೆ ಅದು ಸ್ವಲ್ಪ ಎಲ್ಲರಿಗೂ ಗೊತ್ತಿರೋ ಅಂತದೆ.
ಹೌದೌದು, ಆ ಥರ ಇದ್ದಾರೆ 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 ಇದ್ದಾರೆ.
ಮಸ್ಕತ್ ಅಲ್ಲಿ ಹೋಗಿ ನೀವು ನಮ್ಮ ಕನ್ನಡಿಗರದ್ದೇ ಇತ್ತು. ಸೊ ಅಲ್ಲಿ ನೀವು ಸಿಂಗಿಂಗ್ ಆದ್ಮೇಲೆ ಮಸ್ಕತ್ ಅಲ್ಲಿ ಯಾವ ರೀತಿ ನಿಮ್ಗೆ ಒಂದು ರೆಸ್ಪಾನ್ಸ್ ಕೊಟ್ರು ಜನ, ನಿಮ್ಮ ಸಾಂಗ್ ಕೇಳಿ, ನಿಮ್ ಕಂಠ ಕೇಳಿ?
ತುಂಬಾನೇ ತುಂಬಾನೇ ಇಷ್ಟಪಟ್ಟರು.
ಓಕೆ, ಮಸ್ಕತ್ ಅಲ್ಲಿ ಕನ್ನಡ ಸಾಂಗ್ ಕೇಳಿದ ತಕ್ಷಣ ಇನ್ನ ಯಾರು ಕಲಾವಿದರುಗಳು ಬಂದಿರು ನಿಮ್ ಜೊತೆಲಿ ಅಂತ?
ಹ್ಮ್, ಹೌದೌದು.
ಸರಿ ಸರಿ, ಓಕೆ.
ಆ ನೆನಪಿ ಆ ನೆನಪಿರಲಿ ಪ್ರೇಮ್ ಅವ್ರು ಬಂದಿದ್ರು. ಆಮೇಲೆ ವಿ ನಾಗೇಂದ್ರ ಪ್ರಸಾದ್ ಅವರು, ಜೊತೆಗೆ ಇವರು ನಮ್ಮ ಸುಧಾರಾಣಿ ಅವ್ರು ಬಂದಿದ್ರು. ಹ್ಮ್, ಅವರು ಅಷ್ಟೇ ತುಂಬಾ.
ನೀವು ಕರ್ನಾಟಕದಿಂದ ಇಲ್ಲಿಂದ ಮಸ್ಕತ್ ಹೋಗ್ತಾ ಇದೀನಿ ಅಂದಾಗ ನಿಮ್ಮ ಪ್ರೇರೇಪಣೆ ಹೆಂಗಿತ್ತು? ಯಾರ್ಯಾರು ನಿಮ್ಗೆ ಹುಮ್ಮಸ್ ಕೊಟ್ರು ನಿಮ್ಮ ಜೊತೆಲಿರುವಂತ?
ಅಂದ್ರೆ ಆತ್ಮೀಯ ಸ್ನೇಹಿತರು ಅಂತ ಅಂದ್ರೆ ನನಗೆ ಒಂಥರ ಹೆಮ್ಮೆ ಹೇಳ್ಕೊಳಕ್ಕೆ. ನಮ್ಮ M L A Priyakrishna ಅವರು, ನಾನು ಆ್ಯಕ್ಚುಲಿ ಏನಾರ ಒಂದು ಒಳ್ಳೆ ಕೆಲಸ ಅಥವಾ ಎಲ್ಲ ಏನೇ ಇದು ಮಾಡಬೇಕು, ಒಂದು ಅಚೀವ್ಮೆಂಟ್ ಮಾಡಬೇಕು ಅಂದರೆ ಒಬ್ರು ಹೇಳಬೇಕು ಅವರಿಂದ ಅಂತ ನನಗೊಂದು ಆಸೆ ಇರುತ್ತದು. ಹಾಗಾಗಿ ನಾನು ಹೇಳಿದೆ ಒಂದು ದಿನ ಒಂದು ಯಾವುದೋ ಒಂದು ಫಂಕ್ಷನ್ಗೆ ವೇದಿಕೆಗೆ ಬಂದಿದ್ರು ಪ್ರಿಯಾಕೃಷ್ಣ ಅವರು. ಆವಾಗ ಹೇಳಿದೆ, ಈ ಥರ ನಾನು ಮಸ್ಕತ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ ಅವ್ರಿಗೆ. ಆಮೇಲೆ ಹೇಳಾದ್ಮೇಲೆ ಸರಿ ಅವ್ರು ಇದ್ಕೊಂಡು ಓ ಅಂತ ಒಂಥರ ಬೆಸ್ಟ್ ವಿಶಸ್ ಮಾಡಿದ್ರು, ಕಂಗ್ರ್ಯಾಚುಲೇಷನ್ ಅಂತ. ಜೊತೆಗೆ ಆಮೇಲೆ ಏನಂದ್ರೆ ಒಂದ್ಸಲಿ ಆಫೀಸ್ಗೆ ಬಂದೋಗಿ ಮೀಟ್ ಮಾಡೋಗಿ ಅಂತ ಅಂದ್ರು. ಆಮೇಲೆ ಅವ್ರು ಹೇಳಿದ್ರು, ಆಮೇಲೆ ಹಿಂಗೆ ಮಾತಿಗೆ ಬಂತು, ನನ್ನ ಜೊತೆ ಒಂದು ಐದು ಹತ್ತು ನಿಮಿಷ ಮಾತಾಡಿದ್ರು.
ಓಕೆ ಓಕೆ
ಆಮೇಲೆ ಮಾತಾಡಾದ್ಮೇಲೆ ಅವರೇ ಅಂದ್ರು, ಅವರು ಏನಾರು ಹೆಲ್ಪ್ ಬೇಕಾದ್ರೆ ಕೇಳಿ ಹಂಗೆ ಹಿಂಗೆ ಅಂತ. ಅಂದಮೇಲೆ ಏನಂದ್ರೆ ಒಂಥರ ನನಗೆ ಅವ್ರ ಹತ್ರ ಕೇಳಕ್ಕೆ ಅಂತಲ್ಲ, ಅದೇ ಏನೋ ಒಂಥರ ಅವಾಗ ನಾವು ಅಷ್ಟು ಇದಾಗಿ ಹೇಳ್ತಾರಲ್ವಾ ನಮ್ಮ ಹತ್ರ ಮಾತಾಡ್ಕೊಂಡು, ಅಷ್ಟು ಟೈಮಲ್ಲೂ ಬಿಡುವು ಸಮಯ ಅಂತೀವಿ, ಬಿಡುವು ಸಮಯದಲ್ಲೂ ನಮ್ಮನ್ನ ಅಷ್ಟೆಲ್ಲ ಈ ಥರ ಕೇಳಿದಾಗ ನಾನು ಆಯ್ತು ಸರ್ ಅಂತ ಕೇಳಿ ಇದು ಮಾಡಿ, ನಾನು ದೀಪಣ್ಣ ಅಂತಾನೆ ಪ್ರೀತಿಯಿಂದ ಕರಿತೀನಿ ಅವ್ರನ್ನ. ಪ್ರಿಯಾ ಕೃಷ್ಣ ಅನ್ನೋದಕ್ಕಿಂತ ಯಾವತ್ತೂ ಅಷ್ಟು ಕರೆದಿಲ್ಲ, ದೀಪಣ್ಣ ಅಂತಾನೆ ಕರಿತೀನಿ. ಆಮೇಲೆ ಅವರ ಸ್ನೇಹಿತರು, ಬ್ಯಾಕ್ಗ್ರೌಂಡ್ ಸ್ನೇಹಿತರೆಲ್ಲ ನಮಗೆಲ್ಲ ತುಂಬ ಹಳೆ ಪರಿಚಯ ಅವರೆಲ್ಲ. ಎಲ್ಲ ಟೂ ತೌಸಂಡ್ ತ್ರೀಯಿಂದ ಮಾರೇನಹಳ್ಳಿಲೆಲ್ಲ ತುಂಬ ಒಂಥರ ನಾವು ಕಾರ್ಯಕ್ರಮಗಳು ಸುಮಾರು ಕೊಟ್ಟಿದ್ದಾರೆ. ಅವರು ನಮಗೆ ನಮ್ಮಂಥ ಕಲಾವಿದರನ್ನ ಬೆಳೆಸ್ಬೇಕು ಅಂತಲೇ ನಮಗೆ ಒಂಥರ ಅವ್ರಿಗೂ ಆಸೆ. ಹಾಗಾಗಿ ನಾನು ಅವ್ರಿಗೆ ಇಲ್ಲಿಂದನೇ ಒಂದು ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.
ಸೊ ನಿಮ್ಮ area M L A Priyakrishna ಅವರಿಗೆ ಇಲ್ಲಿಂದ ಧನ್ಯವಾದ ತಿಳಿಸ್ತಾ ಇದ್ದಾರೆ.
ಹೌದು ಹೌದೌದು.
ಅಂದ್ರೆ ನಿಮ್ಗೆ ಅವರು ಯಾವ ರೀತಿ ಪ್ರೇರಣೆ ಕೊಟ್ರು ಆ ಪ್ರಿಯಾಕೃಷ್ಣ ಅವರು? ಆ ಬಾಬಿ ಅವರೇ ನೀವು ಬನ್ನಿ ಅಂತ ಕರೆದ್ರ ಅಕಸ್ಮಾತ್ ನೀವೇ?
ಇಲ್ಲ ಇಲ್ಲ, ನಾನು ಅದು ಒಂದು ಸ್ಟೇಜ್ ಬಂದಾಗ ಅವರು ಗೆಸ್ಟ್ ಆಗಿ ಬಂದಿದ್ರು.
ಇಲ್ಲ ಇಲ್ಲ, ಒಂದು ಸಹಕಾರ ನಿಮ್ಗೆ ತುಂಬಾ ಮುಖ್ಯ ಆಯ್ತು.
ಹೌದು, ತುಂಬಾ ನಿ ತುಂಬಾ ನಿಜ
ಯಾಕಂದ್ರೆ ಅವ್ರು ತುಂಬಾ ನಾವು ಕೇಳಿದೀವಿ ಒಂದಷ್ಟು ಯಾರೇ ಬಡವರು ಬರ್ಲಿ, ಯಾರೇ ಅವರ ಸ್ನೇಹಿತರುಗಳಾಗ್ಲಿ ತುಂಬಾ ಹೆಲ್ಪ್ ಮಾಡ್ತಾರೆ ಅನ್ನೋದು ಗೊತ್ತಿದೆ.
ನಿಜ. ಆಮೇಲೆ ಅವ್ರ ಮಾತು ಮಾತಿನ ಇದು ಅಷ್ಟೇ, ತುಂಬಾ ಒಂದು ದಿನ ಆಗ್ಲಿ ಯಾವತ್ತು ಒಂದು ಸ್ನೇಹಿತರನ್ನಾಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಒಂಥರ ಆಫೀಸಲ್ಲಿ ಅಷ್ಟೇ ಅವರು ಒಂಥರ ಆಫೀಸ್ ಮನೆ ಇದ್ದಂಗೆ ನಮ್ಗೆಲ್ಲ. ನಾವು ಹೋದ್ರೆ ಅಷ್ಟೇ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ,
ಸೊ ಯಾವ ರೀತಿ ನೀವು ಅವ್ರ ಮಾತುಕತೆ ನಡೆದಾಗ ಅವ್ರ ಆಫೀಸ್ಗೆ ಹೋದ್ರಲ್ಲ, ಯಾವ ರೀತಿ ನಿಮ್ಗೆ ರೆಸ್ಪಾನ್ಸ್ ಕೊಟ್ರು ಪ್ರಿಯಾಕೃಷ್ಣ?
ತುಂಬಾ ಖುಷಿ ಪಟ್ರು.
ಓಕೆ.
ಆಮೇಲೆ ಸ್ವೀಟ್ ತಿನ್ಸಿದ್ರು, ಅದು ಒಂಥರ ನನಗೆ ಇಷ್ಟ ಆಯ್ತು.
ಹ್ಮ್
ಆಮೇಲೆ ಹೋಗ್ಬಿಡು ಬಾ, ಚೆನ್ನಾಗಿ ಹಾಡ್ಬಿಡು ಬಾ ಅಂತ ಅಂದ್ರು. ಆಮೇಲೆ ಅಲ್ಲಿ ಹೋಗಿ ಬಂದಾದ್ಮೇಲೆ
ಮಸ್ಕತ್ ಅಲ್ಲಿ ನಿಮ್ಗೆ ಯಾವ ರೀತಿ ರೆಸ್ಪಾನ್ಸ್ ಕೊಟ್ರು ನಮ್ಮ ಕನ್ನಡಿಗರು? ಯಾಕಂದ್ರೆ ಮಸ್ಕತ್ ಅಂದ್ರೆ ನಮ್ಮ ಒಂದು ಕನ್ನಡಿಗರು ಇರೋ ಎಷ್ಟು ಹೆಚ್ಚಾಗಿರ್ತಾರೋ ಅಷ್ಟು ಕನ್ನಡ ಕನ್ನಡ ಸಾಂಗುಗಳಿಗೆ ಎಷ್ಟು ಪ್ರೋತ್ಸಾಹ ಕೊಟ್ರು ಅಲ್ಲಿ?
ಅಲ್ಲಿ ಕನ್ನಡ ಸಾಂಗ್ ಪ್ರೋತ್ಸಾಹ ಅನ್ನೋದಕ್ಕಿಂತ ಏನಂದ್ರೆ, ನನಗೆ ಆಕ್ಚುಲಿ ಒಂದು ಸಾಂಗ್ ಹಾಡಬೇಕು ಅಂತ ಇತ್ತು, ಆ ಎಲ್ಲೆಲ್ಲಿ ನೋಡಲಿ ಅಂತ. ಆ ಹಾಡು ನಮ್ಮ ಅವರು ನನ್ನ ಆತ್ಮೀಯ ಸ್ನೇಹಿತರು ನೆನಪಿರಲಿ ಪ್ರೇಮ್ ಅವರು, ಅವರು ನನ್ನ ಜೊತೆ ಹಾಡಿದ್ರು. ನನಗೆ ಒಂಥರ
ಓ, ನೆನಪಿರ್ಲಿ ಪ್ರೇಮು ನಿಮ್ ಜೊತೆ ಆ ಸಾಂಗ್ ನ ಮಸ್ಕತ್ ಅವರು ಬಂದಿದ್ರು.
ಹೌದು ಹೌದು ಬಂದಿದ್ರು, ಸ್ಟೇಜ್ ವೇದಿಕೆ ಹಂಚ್ಕೊಂಡಿದ್ರು.
ಓಕೆ, ಅವ್ರ ಜೊತೆ ನೀವು ಸ್ಟೇಜ್ ಅಲ್ಲಿ ಒಂದು ಸಾಂಗ್ ಆಡಿ ಆ, ಪ್ರೇಮ್ ನೆನಪಿರ್ಲಿ ಪ್ರೇಮ್ ಜೊತೆ ಯಾವ ರೀತಿ ಅದು ಸಾಂಗ್ ಯಾವ್ದು ಹೇಳ್ಬೋದಾ ಒಂದು ಸಾಂಗ್ ನಮ್ಗೆ?
ಹಾ ಹೌದು, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು
ಎಲ್ಲೆಲ್ಲಿ ನೋಡದೆ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡು.
ಈಗ ಹಾಡು.
ಸಾಕಾಯ್ತು, ನಿಜ ಹೇಳ್ತಿಲ್ಲ. ಅಲ್ಲಿ ನೆನಪಿರ್ಲಿ ಪ್ರೇಮ್ ಅವ್ರು ನಿಮ್ಗೆ ಕ್ಲೋಸ್ ಇದ್ರ ಮುಂಚೆ?
ಹಾ, ಕ್ಲೋಸ್ ಇದ್ರು. ಅಂದ್ರೆ ಅವರು ಅವರು.
ಒಂದ್ ನೋಡಿದ ತಕ್ಷಣ ನಿಮ್ಮನ್ನ
ಪ್ರಾಣ ಅಂತ ಒಂದು ಸ್ನೇಹ ಫಿಲಮ್ ಬಂದಿತ್ತು.
ಓಕೆ.
ಆ ಟೈಮಲ್ಲಿ ನಾ ಅವಾಗಿಂದ ನಮ್ಗೆ ಪರಿಚಯ ಇದ್ದು ಅವ್ರ ಸ್ನೇಹಿತರು, ಅವ್ರ ಜೊತೆಗೆ ಪರಮೇಶ್ ಅಂತ ಇದ್ದಾರೆ, ಸುಮಾರು ಜನ ಇದ್ದಾರೆ. ಅವರೆಲ್ಲ ಒಂದು ಜೊತೆಗೂಡಿ ನಾವೆಲ್ಲ ಒಂದು ಸ್ನೇಹ, ಎಲ್ಲಿ ಅಂದ್ರೆ ಒಂಥರ ಒಂದು ಅಡ್ಡ ಆಗ್ತಾ ಇದ್ವಿ. ತರುಣ್ ಸರ್, ತರುಣ್ ಸುಧೀರ್ ಸರ್, ನಾವು ಎಲ್ಲ ಒಂಥರ ಚೆನ್ನಾಗಿತ್ತು ಅವಾಗ ಅಂತ ಅಟ್ಮಾಸ್ಫಿಯರ್.
ಅಲ್ಲ, ಯಾಕಂದ್ರೆ ನೆನಪಿರಲಿ ಪ್ರೇಮ್ ಅವರು ನಿಮ್ ಜೊತೆ ಸಾಂಗ್ ಆಡಿದಾಗ ಅವಾಗ ನ- ಏ ಬಾಬಿ ಅವರೇ ಅಂತ.
ಹೌದು, ಅವಾಗ ಅವಾಗ ಏನಾಯ್ತು ಅಂದ್ರೆ ಒಂದು ಅವ್ರದ್ದು ಒಂದು ಕಾರ್ಯಕ್ರಮ ಆಯ್ತು. ಅವಾಗಿಂದ ನಮ್ಗೆ ತುಂಬಾ ಕ್ಲೋಸ್ ಆಯ್ತು. ನನಗೆ ನನಗೆ ಕ್ಲೋಸ್ ಆದ್ರು. ಹೆಂಗೆ ಅಂದ್ರೆ ನಾ ಅದು ಇದು ಸುಮ್ಮನೆ ಸುಮ್ಮನೆ ಒಂದು ಹಾಡು ಹೇಳ್ತಾ ಇದ್ದೆ ಒಂದು ವೇದಿಕೆಗೆ. ಅವಾಗ ಸರಿ ಅವ್ರ ಸ್ನೇಹಿತರೆಲ್ಲ ಬಂದ್ರು. ಅವ್ರ ಸ್ನೇಹಿತರು ಬಂದಾಗ ಅವಾಗ ಏನಾಯ್ತು, ಯಾರೋ ಒಂದು ಫೀಮೇಲ್ ಆಡ್ತಾ ಇದ್ದಾಳಲ್ಲ, ಅಲ್ಲಿಂದ ಶುರು ಹಚ್ಕೊಂಡಿದ್ದು ನಮ್ಮ ಸ್ನೇಹ. ಆವಾಗ್ಲಿಂದ ಇವಾಗ್ನವರೆಗೂ ಅವರ ಒಡನಾಟ ಅಂದ್ರೆ ಸ್ನೇಹ ಸ್ನೇಹ ಇದುವರೆಗೂ ಒಂದು ಒಳ್ಳೆ ತಂದೆಲ್ಲೇ ಬೆಳ್ಕೊಂಡ್ ಬಂದಿದೆ. ಅದು ಖುಷಿ.
ಸೊ ಅಂದ್ರೆ ನೆನಪಿರೆ ಸೊ ಅವ್ರ ಜೊತೆಲಿ ಒಂದ್ ಸಾಂಗ್ ಆಡಿದ್ರಿ.
ಹೌದು,
ಸೊ ಮತ್ತೆ ಇನ್ಯಾರು ಕಲಾವಿದರುಗಳು ಅಲ್ಲಿ ಇದ್ರು?
ನಮ್ಮ ಕವಿರತ್ನ ಅಂತಾನೆ ಅಂತೀವಿ, ನಾಗೇಂದ್ರ ಪ್ರಸಾದ್ ಸರ್ ಬಂದಿದ್ರು.
ಹ್ಮ್.
ಅವರು ತುಂಬಾ ಚೆನ್ನಾಗಿ ವೇದಿಕೆ ಹಂಚ್ಕೊಂಡ್ರು. ಸುಧಾರಾಣಿ ಮೇಡಮ್ ಡ್ಯಾನ್ಸ್, ನೃತ್ಯ ತುಂಬಾ ಚೆನ್ನಾಗಿತ್ತು.
ಹ್ಮ್, ಸುಧಾರಣೆ ಮೇಡಮ್ ಬಂದಿದ್ರು.
ಅದ್ರ ಜೊತೆಗೆ ಹಾ ಅವರು
ಇವ ಯಾವ ಸೀಮೆ ಗಂಡು ಕಾಣಮ್ಮ,
ಆ ಹಾಡು ಹಾಡೋದು ಅಂದ್ರೆ ಆ ಹಾಡಿಗೆ ಡ್ಯಾನ್ಸ್ ಮಾಡಿದ್ರು.
ಹ್ಮ್.
ತುಂಬಾ ಚೆನ್ನಾಗಿತ್ತು. ಒಂಥರ ವೇದಿಕೆನೆ ತುಂಬಾ ಯಶಸ್ವಿಗೊಳಿಸಿತ್ತು.
ಬಟ್ ನಿಮ್ಗೆ ಅಲ್ಲಿ ಹೋದಾಗ ನಿಮ್ಮ ಒಂದು ಕಂಠ ಕೇಳಿ ಅಲ್ಲಿರೋರು ಯಾವ ರೀತಿ ರೆಸ್ಪಾನ್ಸ್ ಕೊಟ್ರು ನಿಮ್ಗೆ? ಯಾಕಂದ್ರೆ ಒಂದು ಆ, ಓ- ಆ,
ಓ ಅಂತ ಕೂಗೋದು, ವಿಜಿಲ್ ಹೊಡಿಯೋದು. ಆಮೇಲೆ ನಮ್ಗೆ ಆಶ್ಚರ್ಯ, ನೋಡು ಇಲ್ಲಿ ಜನ ಇಲ್ಲಿ ಜನ ನೋಡಪ್ಪ ಎಷ್ಟು ಎಂಟರ್ಟೈನ್ ಮಾಡ್ತಾರೆ ಇಲ್ಲಿ ಜನನು ಅಂತ ಒಂಥರ ನಮ್ಗೆ ಇನ್ನೂ ಹುಮ್ಮಸ್ ಬಂತು, ಹುಮ್ಮಸ್ ಬಂತು. ಜೊತೆಗೆ ಆಮೇಲೆ ಈ ಕೆಲವೊಂದು ಹಾಡುಗಳು ಪಂಚ್ ಪಂಚ್ ಸಾಂಗ್ಸ್ ಅಂತೀವಲ್ಲ, ರಸಿಕ
ಹ್ಮ್.
ಬಲು ಮಲ್ಲನೆ ತೋರಾಡು,
ಈ ಸಾಂಗು ಹಾಡಿದೆ.
ಅದು ಅದು ನಿಮ್ಮ ಕಂಠದಲ್ಲಿ ಒಂಥರ ಅದು ಮಜಾನೇ ಕೇಳಕ್ಕೆ ಅದು.
ಹೌದೌದು, ಈ ಸಾಂಗು ಹಾಡಿದೆ ನಾನು.
ಯಾಕಂದ್ರೆ ನಾನ್ ನನಗ್ ಗೊತ್ತಿರೋ ಪ್ರಕಾರ ನಾನು ಎಷ್ಟೊಂದ್ಸಲಿ ನಿಮ್ಮನ್ನ ನನ್ನ ನಾನು ನೋಡಿದಾಗ ಆ, ಎಷ್ಟೋ ಆರ್ಕೆಸ್ಟ್ರಾಗಳು ಕಾರ್ಯಕ್ರಮಗಳಿಗೆ ನಾನು ಬಂದು ನಾನೇ ವಿಸಿಟ್ ಮಾಡಿದಾಗ ನಾನು ಬಾಬಿ ಅವ್ರನ್ನ ಫಸ್ಟ್ ನಾನು ಕೇಳೋ ಸಾಂಗೇ ಇದು.
ಹೌದು,
ಬಾಬಿ ಅವ್ರೆ, ಯಾವ ರೀತಿ ನಿಮ್ಮ ಸಾಂಗ್ ಕಂಟ್ರೋಲ್ ಅದೊಂದು ಒಂದು ಸಾಂಗ್ ಆಡಿ ಪ್ಲೀಸ್. ಯಾಕಂದ್ರೆ ಆ ಸಾಂಗ್ ನ ಬೇಕು ಅನ್ನೋದು ಅದು ಆ ಜೋಶ್ ಇರುತ್ತಲ್ಲ, ಅದು ಮಸ್ತ್ ಇರುತ್ತೆ.
ಕರೆಕ್ಟ್, ಹೌದು
ನಿಜವಾಗ್ಲೂ ಹೇಳ್ತೀನಲ್ಲ, ನಿಮ್ಗೆ ಆ ಅಲ್ಟ್ ಕಂಠಲ್ಲ ಸಾಂಗು ಒಂದೇ ಒಂದ್ ಪ- ಒಂದು ಬಿಡಿ, ಹಂಗೆ ನೋಡೋಣ ಹೆಂಗ್ ಮಾಡ್ತೀರ ಅಂತ.
ರಸಿಕ ರಸಿಕ ಬಲು ಮೆಲ್ಲನೆ ತೋರಾಡು, ರಸಂತ ನಿಮಿಷ ಕಂಡಾಗಲಿ ಮೆರೆದಾಡೋ.
ಹ್ಮ್, ಅಲ್ಲೆಲ್ಲ ಹೋಗ್ಬಿಟ್ಟಿರ್ತಾರಲ್ಲ.
ಹೌದು, ತುಂಬಾ ಖುಷಿ ಪಟ್ರು. ಆಮೇಲೆ ಹೇಳಿದ್ರು, ಸರ್ ಒರಿಜಿನಲ್ ವಾಯ್ಸ್ ಕೇಳ್ದಂಗೆ ಇತ್ತು ಅಂತ ಅಂದ್ರು.
ಹ್ಮ್.
ಆಮೇಲೆ ಒಂಥರ ಇನ್ವಾಲ್ವ್ಮೆಂಟ್ ಆಗ್ತೀವಲ್ಲ ಹಾಡಲ್ಲಿ, ಅದೊಂಥರ.
ಅಲ್ಲ, ಮಸ್ಕತ್ತಲ್ಲೂ ನಮ್ಮ ಇದ್ರ ಬಗ್ಗೆ
ಮಸ್ಕತ್ತಲ್ಲಿರೋ ಕನ್ನಡ ಜನಕ್ಕೆ ಏನಂದ್ರೆ, ನನ್ಗೆ ನೀವು ಒಂದು ಎಂಟರ್ಟೈನ್ ಮಾಡಿದಕ್ಕೆ, ಈ ಹಾಡಿಗೆ ನೀವು ಡ್ಯಾನ್ಸ್ ಎಲ್ಲ ಮಾಡಿದ್ರಿ, ತುಂಬಾ ಚೆನ್ನಾಗಿ ಮೂಡ್ ಬಂತು ಕಾರ್ಯಕ್ರಮ. ಆಮೇಲೆ ಜೊತೆಗೆ ನನ್ನ ಹಾಡಿಗೆ ನೀವು ಡ್ಯಾನ್ಸ್ ಮಾಡ್ತೀರ ಅಂತ ನಾನು ದೇವರಣೆ ನಿಜ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ. ಜೊತೆಗೆ ಅಲ್ಲಿರೋ ಜನಕ್ಕೆ ನನ್ನ ಕಡೆಯಿಂದ ತುಂಬಾ ಹೃತ್ಪೂರ್ವಕ ಧನ್ಯವಾದಗಳು.
ಆರ್ಕೆಸ್ಟ್ರಾ ಕಲಾವಿದರುಗಳು ಯಾವ ರೀತಿ ನಿಮಗೆ ಪ್ರೋತ್ಸಾಹ ಕೊಟ್ಟರು? ಈಗ ಮಸ್ಕತ್ಗೆ ಹೋಗ್ತಾ ಇದ್ದಾನೆ ಬಾಬಿ ಅಂದಿದ ತಕ್ಷಣ, ಏಯ್ ಬಾಬಿ ಮಸ್ಕತ್ ಹೋಯ್ತಾನ ಯಾಕಪ್ಪ ಆತರ ಏನಾದ್ರು ಗಾಬರಿ ಪಟ್ರ? ಇಲ್ಲಾಂದ್ರೆ ಏಯ್ ಬಾಬಿ ನೀನ್ ಮಸ್ತ್, ಆಲ್ the best Bobby ಅಂತ ಹೇಳಿದ್ರೆ ಯಾವ ರೀತಿ ಇತ್ತು?
ಇಲ್ಲ, ನಮ್ಮ ವಾದ್ಯಗೋಷ್ಠಿ ಕ್ಷೇತ್ರದಲ್ಲಿ, ಯಾಕೆಂದ್ರೆ ನಾನು ಇಲ್ಲೆಲ್ಲ ಎಲ್ಲ ವಾದ್ಯಗೋಷ್ಠಿ ಕ್ಷೇತ್ರದಲ್ಲಿ ಹಾಡಿ ಹೆಸರು ಮಾಡಿರ್ತೀನಿ. ಜೊತೆಗೆ ನನಗೆ ನಾನು ಅಂತ ತಕ್ಷಣ ಅವರು ತುಂಬಾನೇ ಎಂಟರ್ಟೈನ್ ಮಾಡಿದ್ರು. ಆಮೇಲೆ ಆಲ್ the best ಹೇಳಿದ್ರು, ಕಂಗ್ರ್ಯಾಚುಲೇಷನ್ ಹೇಳಿದ್ರು. ಜೊತೆಗೆ ನನ್ನ ಸ್ನೇಹಿತರು ಅಷ್ಟೇ, ರವಿಗೌಡ ಅಂತ ಇದ್ದಾರೆ, ನವೀನ್ ಅಂತ, ಶ್ರೀಕಾಂತ್ ಅಂತ, ಗಿರೀಶ್ ಅಂತ, ಮನು ಅಂತ ಇದ್ದಾರೆ. ಆಮೇಲೆ ಶಿಲ್ಪಾ ಅಮ್ಮ ಅಂತ ಕರಿತೀವಿ, ಆಮೇಲೆ ಅಶ್ವಿನಿ ಅಕ್ಕ ಅಂತ ಕರಿತೀವಿ, ಆಮೇಲೆ ನಮ್ಮ ತಾಯಿ ಪ್ರೇಮ. ಆಮೇಲೆ
ನಿಮ್ಮ ನಿಮ್ಮ ಒಂದು ಫ್ಯಾಮಿಲಿ, ನಿಮ್ಮ ಅಮ್ಮ ಆಗ್ಲಿ, ಸೊ ನಿಮ್ಮ ಫ್ಯಾಮಿಲಿಲಿ ಯಾವ ರೀತಿ ಎಂಕರೇಜ್ ಮಾಡೋದು? ನೀನ್ ಮಸ್ಕತ್ ಹೋಗ್ತಿದ್ಯಾ ಅಂದಿದ ತಕ್ಷಣ ಅವ್ರ ಅಮ್ಮ ಯಾವ ರೀತಿ ಪ್ರೋತ್ಸಾಹ ಕೊಟ್ರು ನಿಮ್ಗೆ ಫ್ಯಾಮಿಲಿ?
ಇಲ್ಲ, ಅಮ್ಮಂಗೆ ಖುಷಿ ಆಯ್ತು ತುಂಬಾ. ಅಮ್ಮ ಆಗಿರ್ಬೋದು, ಚಿಕ್ಕಮ್ಮ ಅವರೆಲ್ಲ, ಸೋದರ ಮಾವಂದ್ರೆಲ್ಲ ನಮ್ಮ ತುಂಬಾ ಹೋಗ್ತಾ ಇದೀನಿ ಅಂತ ತಕ್ಷಣ ಹುಷಾರಪ್ಪ, ಚೆನ್ನಾಗಿ ಹಾಡ್ಬಾ ಅಂತ ಇದು ಮಾಡಿದ್ರು.
ಹ್ಮ್
ಆಮೇಲೆ ಸ್ನೇಹಿತರುಗಳು, ನಾವು ಆ್ಯಕ್ಚುಲಿ ಗಿರಿ ಅಂತೀನಿ ಪ್ರೀತಿಯಿಂದ, ಅವರು KARUNADANews ಚಾನೆಲ್ಗೆ ನನ್ನನ್ನು ಬರಮಾಡಿದ್ದಕ್ಕೆ ಕೃತಜ್ಞತಾ ಅಭಿನಂದನೆಗಳು Girish.
Thank you thank you. ನೀವು ಬಿಡು ಟೈಮಲ್ಲಿ ನಮಗೆ ಬಿಡು ಮಾಡ್ಕೊಂಡ್ಬಂದು ಒಂದು ಅವಕಾಶ ಕೊಟ್ರಿ. ಸೊ ನೀವು ಕೂಡ ಒಂದು ಇಂಟರ್ವ್ಯೂನ ಮಾಡಕ್ಕೆ ನಾನು ಹೇಳ್ದೆ. ಸೊ ನೀವು ಮಸ್ಕತ್ ಹೋಗಿ ನಾನು ಫೋನ್ ಮಾಡಿದಾಗ ನಮಗೆ ಸಿಗ್ಲಿಲ್ಲ, ಅದಕ್ಕೋಸ್ಕರ ನಾನು ಒಂದು ಕರೆದು ನಿಮ್ಮನ್ನ ಒಂದು ಇಂಟರ್ವ್ಯೂ ಮಾಡ್ಬೇಕು ಅಂತ ಮಾಡಿದೆ. ಮಸ್ಕತ್ತಲ್ಲಿ ಹೇಗಿತ್ತು, ಯಾಕಂದ್ರೆ ಒಂದಷ್ಟು ಜನ ಹೆಲ್ಪ್ ಮಾಡಿರ್ತಾರೆ ಕಲಾವಿದರುಗಳಿಗೆ, ಆ ಕಲಾವಿದರುಗಳು ಹೇಗೆ ರೀತಿ ಬೆಳೀತಾ ಇದ್ದಾರೆ ಅನ್ನೋದು ಗೊತ್ತಾಗ್ಬೇಕು ಜನಕ್ಕೆ. ಇನ್ನೂ ಒಂದಷ್ಟು ಕಲಾವಿದರುಗಳನ್ನ ಹಿಂಗೆ ಬೆಳೆಸ್ಬೇಕು ಅಂತ ಆ ಥರ ಅವಕಾಶ ನಿಮಗೆ ಸಿಕ್ಕಿದಾಗ ಖಂಡಿತವಾಗ್ಲೂ ನಮಗೂ ಒಂದು ಖುಷಿ ಆಗುತ್ತೆ.
ಹೌದು,
ಅದಕ್ಕೋಸ್ಕರ ನೀವು ಬಿಡು ಟೈಮಲ್ಲೇ ಬಿಡು ಮಾಡ್ಕೊಂಡ್ ಬಂದಿದ್ದೀರಾ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು ತುಂಬಾ thanks sir. ನಿಮ್ಮ ಒಂದು ಫ್ರೀ ಬ್ಯುಸಿ ಶೆಡ್ಯೂಲ್ ಅಲ್ಲೂ ಕೂಡ ನಮಗೆ ಅವಕಾಶ ಮಾಡಿಕೊಡಿ ತುಂಬಾ thank you.
Busy ಅಂತ ಏನಿಲ್ಲ, ಒಂದೇನೋ ಒಂದು ವಿಶ್ವಾಸ, ಪ್ರೀತಿ, ಹಾಗಾಗಿ ಒಂದು ನನಗೆ ಅವಕಾಶ ನೀವು ಕೊಟ್ಟಿದ್ದೀರಾ. Thank you,
Thank you thank you so much sir. Sir all the best your future sir.
thank you, thank you.
ಮತ್ತೆ ಇನ್ನೂ ಒಂದಷ್ಟು ನಿಮ್ಮ ಬಗ್ಗೆ ಒಂದಷ್ಟು ಇಂಟರ್ವ್ಯೂ ಮಾಡೋಣ ಖಂಡಿತವಾಗ್ಲು.
Sure ಆಗಿ.
ಇನ್ನೂ ನಿಮ್ಗೆ ಒಂದಷ್ಟು ಮಸ್ಲತಲ ದುಬಾಯ್ ಆ ಕಡೆ ಈ ಕಡೆ ಒಂದು ಅವಕಾಶ ಸಿಗ್ಲಿ, ಫಾರಿನ್ ಕಂಟ್ರಿಲಿ ಅವಕಾಶ ಸಿಗ್ಲಿ ಅಂತ ಕೇಳ್ತಾ ಇಲ್ಲಿಗೆ ಕಾರ್ಯಕ್ರಮ ಎಂಡ್ ಮಾಡ್ತಾವಿ. ವೀಕ್ಷಕರೇ, ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ thank you.